ನಮಸ್ತೆ ಫ್ರೆಂಡ್ಸ್, ನಂದಿ ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ನವರಾತ್ರಿ 2025ರ 5ನೇ ದಿನ ಸ್ಕಂದಮಾತಾ ದೇವಿ ಪೂಜೆ ವಿಧಾನ ಹಾಗೆ ಮುಹೂರ್ತ ಮತ್ತು ಇದು ಎಷ್ಟು ಟೈಮಲ್ಲಿ ಬಂದಿದೆ ಅನ್ನೋದನ್ನು ಮುಖ್ಯವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ವಿಡಿಯೋನ ಪೂರ್ತಿಯಾಗಿ ನೋಡಿ. ನವರಾತ್ರಿ 2025ರ 5ನೇ ದಿನ ಸ್ಕಂದಮಾತಾ ದೇವಿ ಪೂಜೆ ಮುಹೂರ್ತ, ಪೂಜೆ ವಿಧಾನ, ಮಹತ್ವ ಮತ್ತು ಮಂತ್ರಗಳು ನೋಡೋಣ. ನವರಾತ್ರಿ ಹಬ್ಬದ ಪಂಚಮಿ ತಿಥಿಯಂದು ಅಂದರೆ 5ನೇ ದಿನದಂದು ಸ್ಕಂದಮಾತಾ ದೇವಿಯ ಪೂಜೆಯನ್ನು ಮಾಡಲಾಗುವುದು. 2025ರ ಸ್ಕಂದಮಾತಾ ದೇವಿ ಪೂಜೆಯು ಸೆಪ್ಟೆಂಬರ್ 26ರಂದು ಮತ್ತು ಸೆಪ್ಟೆಂಬರ್ 27ರಂದು ಕೂಡ ಮಾಡಬಹುದಾಗಿದೆ. ಅಂದರೆ ಈ ಬಾರಿ ನವರಾತ್ರಿ ಅನ್ನೋದು 10, ಅಂದರೆ ವಿಜಯದಶಮಿ ಸೇರಿ 10 ದಿವಸಗಳ ಕಾಲ ಆಗುತ್ತೆ. ಆದರೆ ಈ ಬಾರಿ ದಸರಾ ಬಂದು 11 ದಿವಸಗಳ ಕಾಲ ಬರುತ್ತೆ. ಅಂದರೆ ನವರಾತ್ರಿ ಬಂದು 10 ದಿವಸಗಳ ಕಾಲ ಬಂದಿದೆ, 9 ದಿವಸ ಅಲ್ಲ. ಹಾಗಾಗಿ ಈ ವಿಡಿಯೋನಂತೂ ಪೂರ್ತಿಯಾಗಿ ನೋಡಿ ತಿಳಿಸ್ಕೊಡ್ತೀನಿ. 2025ರ ನವರಾತ್ರಿ 5ನೇ ದಿನದಂದು ಸ್ಕಂದಮಾತಾ ದೇವಿಯನ್ನು ಯಾವ ಶುಭ ಮುಹೂರ್ತದಲ್ಲಿ ನೀವೆಲ್ಲರೂ ಪೂಜಿಸಬೇಕು ಅಂತ ಸ್ಕಂದಮಾತಾ ದೇವಿಯನ್ನು ಪೂಜಿಸುವ ವಿಧಾನ ಮತ್ತು ಮಹತ್ವ ಮತ್ತು ಮಂತ್ರಗಳು ಹೀಗಿವೆ. ನವರಾತ್ರಿ ಹಬ್ಬದ 5ನೇ ದಿನದಂದು ದುರ್ಗಾದೇವಿಯ 5ನೇ ರೂಪವಾದ ಸ್ಕಂದಮಾತಾ ದೇವಿಯನ್ನು ಪೂಜಿಸಲಾಗುವುದು. ಶಾಸ್ತ್ರದ ಪ್ರಕಾರ ಸ್ಕಂದಮಾತಾ ದೇವಿಯು ತನ್ನ ಭಕ್ತರನ್ನು ಸ್ವಂತ ಮಕ್ಕಳಂತೆ ರಕ್ಷಿಸುತ್ತಾಳೆ, ಪ್ರೀತಿ ವಾತ್ಸಲ್ಯವನ್ನು ನೀಡುತ್ತಾಳೆ ಎಂದು ಹೇಳಲಾಗಿದೆ. ಸ್ಕಂದಮಾತಾ ದೇವಿಯನ್ನು ಪೂಜಿಸುವುದರಿಂದ ಭಕ್ತರು ಜೀವನದಲ್ಲಿನ ನಕಾರಾತ್ಮಕತೆಯು ದೂರವಾಗುವುದು, ಅಪೇಕ್ಷಿತ ಫಲಿತಾಂಶಗಳನ್ನು ದೊರೆಯುವುದು, ಎಲ್ಲ ಕಾರ್ಯಗಳಲ್ಲೂ ಯಶಸ್ಸನ್ನು ಪಡೆದುಕೊಳ್ಳುತ್ತಾರೆ ಎನ್ನುವ ನಂಬಿಕೆ ಸಹ ಇದೆ. ವಿಧಿವಿಧಾನಗಳ ಪ್ರಕಾರ ಸ್ಕಂದಮಾತಾ ದೇವಿಯನ್ನು ಪೂಜಿಸುವುದರಿಂದ ಭಕ್ತರು ಮೋಕ್ಷವನ್ನು ಪಡೆದುಕೊಳ್ಳುತ್ತಾರೆ. ದುರ್ಗಾದೇವಿಯ 5ನೇ ಅವತಾರವು ಕಾರ್ತಿಕೇಯನ ತಾಯಿಯಾಗಿರುವುದರಿಂದ ಆಕೆಯನ್ನು ಸ್ಕಂದಮಾತಾ ಎಂದು ಕರೆಯಲಾಗುತ್ತದೆ. 2025ರ ನವರಾತ್ರಿ 5ನೇ ದಿನ ಸ್ಕಂದಮಾತಾ ದೇವಿ ಪೂಜಿಸಲು ಶುಭ ಮುಹೂರ್ತ ಮತ್ತು ಪೂಜೆ ವಿಧಾನ ಮತ್ತು ಮಂತ್ರಗಳು ಹೀಗಿವೆ, ನೋಡೋಣ. 2025ರ ನವರಾತ್ರಿ ಸ್ಕಂದಮಾತಾ ದೇವಿಯ ಪೂಜೆ ವಿಶೇಷತೆ ಹೀಗಿದೆ. ನವರಾತ್ರಿಯ 5ನೇ ದಿನದಂದು ಸ್ಕಂದಮಾತಾ ದೇವಿಗೆ ಬಾಳೆಹಣ್ಣನ್ನು ಅರ್ಪಿಸಲಾಗುತ್ತದೆ. ಈ ದಿನ ದೇವಿಗೆ ಬಾಳೆಹಣ್ಣಿನ ಪಾಯಸ, ಬಾಳೆಹಣ್ಣಿನ ಸಿಹಿ ತಿಂಡಿಗಳು ಅಥವಾ ಬಾಳೆಹಣ್ಣಿನ ಪುಡ್ಡಿಂಗ್ ಅನ್ನು ಅರ್ಪಿಸುವುದರಿಂದ ಅವಳು ಸಂತೋಷ ಪಡುತ್ತಾಳೆ. ಅಥವಾ ನೀವು ಬಾಳೆಹಣ್ಣಿಂದ ರಸಾಯನ ಸಹ ಮಾಡಿಡ್ಬೋದು. ಇನ್ನೂ ಈಸಿಯಾಗಿ ಅಂತಂದರೆ ಸುಲಭವಾಗಿ ಮಾಡೋದಾದರೆ ಬಾಳೆಹಣ್ಣಿಗೆ ಬೆಲ್ಲವನ್ನು ಸೇರಿಸಿ, ಇದ್ದರೆ ಹಸಿ ತೆಂಗಿನಕಾಯಿ ತುರಿ ಸೇರಿಸಿ ಸಹ ನೈವೇದ್ಯವಾಗಿ ಸ್ಕಂದಮಾತಾ ದೇವಿಗೆ ಇಡ್ಬೋದು. ಹೆಚ್ಚುವರಿಯಾಗಿ ಹಣ್ಣುಗಳು, ಸಿಹಿ ತಿಂಡಿಗಳು, ಸಕ್ಕರೆ ಮಿಠಾಯಿ ಮತ್ತು ಪಾಯಸವನ್ನು ದೇವಿಗೆ ಅರ್ಪಿಸಬಹುದು. ನವರಾತ್ರಿಯ 5ನೇ ದಿನ ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸುವುದು ಶುಭ. ಸ್ಕಂದಮಾತಾ ದೇವಿಗೆ ನೀವು ಕಮಲದ ಹೂವು, ಗುಲಾಬಿ ಹೂವು ಮತ್ತು ದಾಸವಾಳದ ಹೂಗಳನ್ನು ಅರ್ಪಿಸಬೇಕಾಗುತ್ತದೆ. ನವರಾತ್ರಿ 2025ರ 5ನೇ ದಿನವಾದ ಸ್ಕಂದಮಾತಾ ದೇವಿ ಪೂಜೆ ಮಹತ್ವ ಏನು ಅಂತ ತಿಳ್ಕೊಳ್ಳೋಣ. ನವರಾತ್ರಿಯ ಸಮಯದಲ್ಲಿ 5ನೇ ದಿನವು ಹೆಚ್ಚಿನ ಮಹತ್ವವನ್ನು ಹೊಂದಿದೆ ದಿನವಾಗಿದೆ. ನವರಾತ್ರಿಯ 5ನೇ ದಿನದಂದು ಪೂಜಿಸುವ ದೇವಿ ಸ್ಕಂದಮಾತೆಯನ್ನು ತನ್ನ ಮೇಲಿನ ಕೈಯಲ್ಲಿನ ಕಮಲದ ಹೂವನ್ನು ಹಿಡಿದಿದ್ದಾಳೆ. ಸಿಂಹದ ಮೇಲೆ ಕುಳಿತಿರುವ ಸ್ಕಂದಮಾತೆಯು ತನ್ನ ತೊಡೆಯ ಮೇಲೆ ಮಗುವನ್ನು ಕೂರಿಸಿಕೊಂಡಿದ್ದಾಳೆ. ತಾಯಿ ರೂಪದಲ್ಲಿ ಆಕೆ ಪ್ರೀತಿ, ಸಹಾನುಭೂತಿ, ವಿನಮ್ರತೆ, ಸಂತೋಷ ಮತ್ತು ಕರುಣೆಯನ್ನು ನೀಡುತ್ತಾಳೆ. ಸ್ಕಂದಮಾತಾ ದೇವಿಯನ್ನು ಮಾತೃತ್ವದ ಸಂಕೇತವಾಗಿದ್ದಾಳೆ. ದುರ್ಗಾದೇವಿಯ ಅಭಿವ್ಯಕ್ತಿಯನ್ನು ಉತ್ಸಾಹ ಮತ್ತು ಬದ್ಧತೆಯಿಂದ ಪೂಜಿಸುವ ಭಕ್ತರು ಜೀವನದಲ್ಲಿ ಎಲ್ಲ ದುಃಖಗಳನ್ನು, ವಿಘ್ನತೆಗಳನ್ನು ಮತ್ತು ಒತ್ತಡಗಳಿಂದ ಮುಕ್ತರಾಗುತ್ತಾರೆ. ಅವರು ಹೆಚ್ಚಾಗಿ ಸ್ಪಷ್ಟವಾಗಿ ಯೋಚಿಸಲು ಪ್ರಾರಂಭಿಸುತ್ತಾರೆ ಮತ್ತು ಹೆಚ್ಚು ಆಧ್ಯಾತ್ಮಿಕವಾಗಿ ಒಲವು ತೋರುತ್ತಾರೆ ಅಂತ ಹೇಳುವುದು ಸ್ಕಂದಮಾತಾ ದೇವಿ. ನವರಾತ್ರಿ 2025ರ ಸ್ಕಂದಮಾತಾ ದೇವಿಯ ಪೂಜಾ ವಿಧಾನ ನೋಡೋಣ. ನವರಾತ್ರಿ 2025ರ 5ನೇ ದಿನದಂದು ಸ್ಕಂದಮಾತಾ ದೇವಿಯನ್ನು ಪೂಜಿಸುವುದಕ್ಕಾಗಿ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧರಾಗಬೇಕು. ಎಂದಿನಂತೆ ಪೂಜೆಯನ್ನು ಪ್ರಾರಂಭಿಸುವ ಮೊದಲು ಸ್ವಚ್ಛವಾದ ಹಾಗೂ ಸುಂದರವಾದ ಬಟ್ಟೆಯನ್ನು ಧರಿಸಬೇಕು. ಸ್ವಚ್ಛವಾದ ಅಂದರೆ ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಿ ಸ್ಕಂದಮಾತಾ ದೇವಿಯ ಪೂಜೆಯನ್ನು ಮಾಡಬೇಕಾಗುತ್ತೆ ಇಲ್ಲಿ. ನಂತರ ಸ್ಕಂದಮಾತಾ ದೇವಿಯ ಮುಂದೆ ದೀಪವನ್ನು ಹಚ್ಚಿಡಬೇಕು. ದೇವಿಗೆ ಮಾಲೆ, ಸಿಂಧೂರ ಮತ್ತು ಸುಮಂಗಲಿಯರು ಬಳಸುವ ವಸ್ತುಗಳನ್ನು ಅರ್ಪಿಸಬೇಕು. ಮತ್ತು 5 ಬಗೆಯ ಹಣ್ಣುಗಳು, ಸಿಹಿ ಪಾನ್ ಅಂದರೆ ಅಡಿಕೆ, ಅಂದರೆ ಎಲೆ ಅಡಿಕೆ, ಮತ್ತು ಯಾಲಕ್ಕಿ, ಲವಂಗ ಮತ್ತು ಮನೆಯಲ್ಲಿ ತಯಾರಿಸಿದ ಸಿಹಿ ತಿಂಡಿಗಳನ್ನು ಅರ್ಪಿಸಬಹುದು. ಮತ್ತು ಮುಸ್ಸಂಜೆ ಸಮಯದಲ್ಲಿ ದೇವಿಗೆ ಆರತಿಯನ್ನು ಮಾಡಿ, ಅಂದರೆ ಸಂಜೆ ಟೈಮಲ್ಲಿ ದೇವಿಗೆ ಆರತಿ ಮಾಡಿ ದುರ್ಗಾ ದೇವಿಯ ನೈವೇದ್ಯವನ್ನು ತಪ್ಪದೆ ಅರ್ಪಿಸಿ.
ಮತ್ತು ನಾವು ಈ ಸಮಯ ನೋಡೋದಾದರೆ, ಅಂದರೆ ಸ್ಕಂದಮಾತಾ ದೇವಿಯ ಪೂಜೆ ಸಮಯ 2 ದಿವಸ ಬೇರೆ ಬಂದಿದೆ, ನೋಡೋಣ ಬನ್ನಿ. 2025ರ ನವರಾತ್ರಿಯ ಸಮಯದಲ್ಲಿ ಚತುರ್ಥಿ ತಿಥಿ ಸೆಪ್ಟೆಂಬರ್ 26ರಂದು ಬೆಳಗ್ಗೆ 9:34 ನಿಮಿಷದವರೆಗೂ ಇರುತ್ತದೆ. ಆದ್ದರಿಂದ ಈ ದಿನವೂ ನೀವು ಕೂಷ್ಮಾಂಡ ದೇವಿಯನ್ನು ಪೂಜಿಸಬಹುದು. ಅಂದರೆ 26ನೇ ತಾರೀಕು ಶುಕ್ರವಾರ ದಿವಸ ಬೆಳಗ್ಗೆ 9:34 ನಿಮಿಷದವರೆಗೂ ಇರುತ್ತೆ. ಇವತ್ತು ಅಂದರೆ ಗುರುವಾರ ದಿವಸ ಯಾರು ಕೂಷ್ಮಾಂಡ ದೇವಿ ಪೂಜೆ ಮಾಡೋಕ್ಕಾಗ್ದಿರ ಇರೋರು ಶುಕ್ರವಾರ 9:34 ನಿಮಿಷದ ಒಳಗಡೆ ಮಾಡ್ಬೋದು. ಪಂಚಮಿ ತಿಥಿ ಅನ್ನೋದು ಯಾವಾಗ ಶುರುವಾಗುತ್ತೆ ಅಂದರೆ ಸೆಪ್ಟೆಂಬರ್ 26ರಂದು, ಅಂದರೆ ಬೆಳಗ್ಗೆ 9:34 ನಿಮಿಷದಿಂದ ಶುಕ್ರವಾರ ನಂತರ ಪ್ರಾರಂಭವಾಗುತ್ತದೆ. ಮತ್ತು ಸೆಪ್ಟೆಂಬರ್ 27ರಂದು ಮಧ್ಯಾಹ್ನ 12:05 ನಿಮಿಷದವರೆಗೂ ಇರುತ್ತೆ ಪಂಚಮಿ ತಿಥಿ. ಅಂದರೆ ಶನಿವಾರ ದಿವಸ 27ನೇ ತಾರೀಕು 12:05 ನಿಮಿಷದವರೆಗೂ ಸ್ಕಂದಮಾತಾ ದೇವಿಯನ್ನು ಪೂಜಿಸ್ಬೋದು ಮತ್ತು ಮುಕ್ತಾಯಗೊಳ್ಳುತ್ತದೆ. ಆದ್ದರಿಂದ ಸೆಪ್ಟೆಂಬರ್ 27ರಂದು ಸ್ಕಂದಮಾತೆಯನ್ನು ಪೂಜಿಸುವುದು ಸೂಕ್ತವೆಂದು ಪರಿಗಣಿಸಲಾಗಿದೆ. ಇಲ್ಲಿ ಏನು ಹೇಳೋದಾದರೆ, ಈ ಬಾರಿ 9 ದಿನ ನವರಾತ್ರಿ ಬದಲಾಗಿ 10 ದಿನ ಬಂದಿರೋದ್ರಿಂದ ಸ್ಕಂದಮಾತಾ ದೇವಿ ಪೂಜೆ ಒಂದು 2 ದಿವಸ ಬಂದಿದೆ. ಸೆಪ್ಟೆಂಬರ್ 26 ಮತ್ತು ಸೆಪ್ಟೆಂಬರ್ 27 2 ದಿವಸ ಸಹ ಸ್ಕಂದಮಾತಾ ದೇವಿ ಪೂಜೆಯನ್ನು ಮಾಡಬೇಕಾಗುತ್ತೆ ಇಲ್ಲಿ. ಇನ್ನು ಶುಭ ಮುಹೂರ್ತ ನೋಡೋದಾದರೆ ಬ್ರಹ್ಮ ಮುಹೂರ್ತ ಬಂದು 2025ರ ಸೆಪ್ಟೆಂಬರ್ 27ರಂದು ಮುಂಜಾನೆ 4:53 ನಿಮಿಷದಿಂದ 5:40 ನಿಮಿಷದವರೆಗೂ ಇರುತ್ತದೆ. ಮತ್ತು ಸಂಧ್ಯಾ ಮುಹೂರ್ತ ಬಂದು ಮುಂಜಾನೆ 5:17 ನಿಮಿಷದಿಂದ 6:28 ನಿಮಿಷದವರೆಗೂ ಇರುತ್ತದೆ. ಮತ್ತು ಅಭಿಜಿತ್ ಮುಹೂರ್ತ ಬಂದು ಮಧ್ಯಾಹ್ನ 12:05 ನಿಮಿಷದಿಂದ 12:53ರವರೆಗೂ ಇರುತ್ತದೆ ಅಭಿಜಿತ್ ಮುಹೂರ್ತ. ಇನ್ನು ಸಂಜೆ ಪೂಜೆ ಮಾಡುವಂಥವ್ರಿಗೆ ಸಮಯ ಬಂದು ಸಂಜೆ 6:30 ನಿಮಿಷದಿಂದ 7:42 ನಿಮಿಷದವರೆಗೂ ಪೂಜೆಯನ್ನು ಮಾಡಬಹುದು. ಇನ್ನು ಸ್ಕಂದಮಾತಾ ದೇವಿಯ ಮಂತ್ರ ಪೂಜೆ ಮಾಡುವಾಗ ಪಠಣೆ ಮಾಡಬೇಕಾಗತ್ತೆ. ಈ ಮಂತ್ರ ನೋಡೋಣ. ಓಂ ಐಂ ಹ್ರೀಂ ಕ್ಲೀಂ ಸ್ಕಂದಮಾತಾಯಿ ನಮಃ. ಸಿಂಹಾಸನಗತ ನಿತ್ಯಂ ಪದ್ಮಾಶ್ಚಿತ ಕರದ್ವಯ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ ಯ ದೇವಿ ಸರ್ವಭೂತೇಷು ಮಾ ಸ್ಕಂದಮಾತಾ ರೂಪೇಣ ಸಂಸ್ಥಿತ. ನಮಸ್ತೈಸ್ತು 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 ನಮೋ ನಮಃ.
ನೋಡಿದ್ರಲ್ಲ, ನವರಾತ್ರಿ ಹಬ್ಬ 5ನೇ ದಿವಸ ಪಂಚಮಿ ತಿಥಿ ಬಂದು 2 ದಿವಸ ಬಂದಿದೆ. ಯಾವ ದಿವಸ ಬೇಕಾದರೂ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಂದಿ ವ್ಲಾಗ್ಸ್ನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.